ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಅಂಗಡಿಗಳಲ್ಲಿ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಆಗಿರೋದ್ರಿಂದ ಎಲ್ಲ ಕಡೆ ಪಟಾಕಿ ಹೊಡೆಯುವಂತ ಸಂಭ್ರಮ, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡುವಂತ ಸಮಯದಲ್ಲೂ ಕೂಡ ಪಟಾಕಿಯ ಶಬ್ದ ಕೇಳಿಸ್ತಾ ಇದೆ ನಿಮ್ಗೆ. ಇನ್ನು ಈ ದಿನದ ಮಾಹಿತಿ ಪ್ರಕಾರ ಧನಲಕ್ಷ್ಮಿ ಪೂಜೆನ ಅಂಗಡಿಗಳಲ್ಲಿ ಯಾವ ರೀತಿ ಮಾಡಬೇಕು, ಕ್ಯಾಶ್ ಬಾಕ್ಸ್ನಲ್ಲಿ ಯಾವೆಲ್ಲ ವಸ್ತುಗಳನ್ನು ಇಡಬೇಕು, ಅದೇ ವ್ಯಾಪಾರ ಮಾಡುವಂಥ ಸ್ಥಳದಲ್ಲೂ ಕೂಡ ಕಳಶ ಇಟ್ಟು ಪೂಜೆ ಮಾಡೋದಾದರೆ ಕಳಶದ ಒಳಗಡೆ ಏನೆಲ್ಲ ವಸ್ತುಗಳನ್ನು ಹಾಕಬೇಕು, ಯಾವ ದಿನ ಕಳಶ ಸ್ಥಾಪನೆ ಮಾಡಬೇಕು, ಯಾವ ದಿನ ವಿಸರ್ಜನೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಅಮಾವಾಸ್ಯೆ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತಲೂ ಕೂಡ ತಿಳ್ಕೊಂಡಿದ್ದೀರಾ. ಸೋಮವಾರ ಇಪ್ಪತ್ತನೇ ತಾರೀಕು ಈ ದಿನ ಮೂರು ಗಂಟೆ ನಲವತ್ತು ನಿಮಿಷದಿಂದ ಅಮಾವಾಸ್ಯೆ ತಿಥಿ ಆರಂಭ ಆಗ್ತಾ ಇದೆ. ಹಾಗಾಗಿ ಮನೆಗಳಲ್ಲಿ, ವ್ಯಾಪಾರಗಳಲ್ಲಿ ಸಂಜೆ ಧನಲಕ್ಷ್ಮಿ ಪೂಜೆ ಮಾಡೋದು ತುಂಬಾನೇ ಒಳ್ಳೆಯದು. ಸೋಮವಾರ ಸಂಜೆ ಏಳು ಗಂಟೆ ನಲವತ್ತೈದು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷದ ತನಕ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡ್ಬೋದು. ಮನೆಯಲ್ಲಿ ಮತ್ತೆ ಅಂಗಡಿಗಳಲ್ಲಿ ಎರಡೂ ಕಡೆನೂ ಒಂದೇ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಬೆಳಗ್ಗೆಯಿಂದನೇ ಮನೆಯಲ್ಲಿ ಎಲ್ಲ ತಯಾರಿನ ಮಾಡ್ಕೊಂಡ್ಬಿಡಿ. ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ನಿಮ್ಮ ಅಂಗಡಿಗಳಲ್ಲಿ ಪೂಜೆ ಮಾಡ್ಕೋಬೋದು. ಮತ್ತು ಬಂದ ಮೇಲೆ ನೀವು ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಂಡು ನೈವೇದ್ಯ ಇಟ್ಬಿಟ್ಟು ನೀವು ಧನಲಕ್ಷ್ಮಿ ಪೂಜೆಯನ್ನು ಅಂದರೆ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ಈ ದಿನ ಸಂಜೆ ಏಳು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಹಂಗಾಗಿ ಈ ರೀತಿ ಮಾಡ್ಕೋಬೋದು. ಅಂಗಡಿ ಮತ್ತು ವ್ಯಾಪಾರ ಸ್ಥಳಗಳಲ್ಲಿ ಒಂದೇ ಸಮಯದಲ್ಲಿ ಪೂಜೆ ಮಾಡೋದಕ್ಕಾಗಲ್ಲ ಅನ್ನೋರು ಈ ರೀತಿ ಕೂಡ ಮಾಡ್ಕೋಬೋದು. ಅಥವಾ ಸೋಮವಾರ ಅಂಗಡಿಗಳು, ವ್ಯಾಪಾರ ಸ್ಥಳಗಳಲ್ಲಿ ಪೂಜೆ ಮಾಡಿಬಿಟ್ಟು ಮಂಗಳವಾರ ಮನೆಯಲ್ಲಿ ಧನಲಕ್ಷ್ಮಿ ಪೂಜೆನ ಮಾಡ್ಕೋಬಹುದಾ ಅಂತ ಅಂದರೆ ಈ ರೀತಿ ಕೂಡ ಮಾಡ್ಕೋಬೋದು. ಯಾವ ಸಮಯದಲ್ಲಿ ಮಾಡ್ಕೋಬೋದು ಅಂತ ಅಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಹತ್ತು ನಿಮಿಷ ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ಮಾಡ್ಕೋಬೋದು. ಇನ್ನು ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಮತ್ತು ಅಮೃತಗಳಿಗೆ ಮಧ್ಯಾಹ್ನ ಹನ್ನೊಂದು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ತನಕ ಅಮೃತಗಳಿಗೆ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಮಾಡ್ಕೋಬೋದು. ಮತ್ತು ಅಭಿಜಿತ್ ಮುಹೂರ್ತ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂದು ಗಂಟೆ ತನಕ ಇರುತ್ತೆ. ಹಾಗಾಗಿ ಈ ಸಮಯದಲ್ಲೂ ಕೂಡ ನೀವು ಮನೆಯಲ್ಲಿ ಪೂಜೆ ಮಾಡ್ಕೋಬೋದು, ಈ ಸಮಯದಲ್ಲಿ ಮಾಡ್ಬೋದು. ಮತ್ತು ಸಂಜೆ ಗೋಧೂಳಿ ಸಮಯ, ಆ ಸಮಯದಲ್ಲಿ ಆರು ಗಂಟೆ ಅಷ್ಟರಲ್ಲಿ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ಅದರಿಂದ ಸಂಜೆ ಐದರಿಂದ ಆರು ಗಂಟೆ ಒಳಗಾಗಿ ಮನೆಯಲ್ಲಿ ನೀವು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಧನಲಕ್ಷ್ಮಿ ಪೂಜೆ, ಕುಬೇರ ಯಂತ್ರ ಪೂಜೆನ ಸ್ಥಾಪನೆ ಮಾಡಿಬಿಟ್ಟು ನೀವು ಪೂಜೆ ಮಾಡ್ಕೋಬೋದು.
ಇನ್ನು ಅಂಗಡಿಗಳಲ್ಲಿ ಯಾವ ರೀತಿ ಕಳಶ ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. ನೀವು ಒಂದಿನ ಮೊದಲೇನೆ ಅಂಗಡಿಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲಾನು ಶುದ್ಧಿ ಮಾಡಿ ಪೂಜೆಗೆ ರೆಡಿ ಮಾಡಿಟ್ಕೋಬೇಕಾಗುತ್ತೆ. ಹಾಗೆ ಕಳಶವನ್ನು ಇಟ್ಬಿಟ್ಟು ಪೂಜೆ ಮಾಡಬೇಕು. ಕಳಶ ಇಡುವಂಥ ಜಾಗದಲ್ಲಿ ಚೆನ್ನಾಗಿ ಒರೆಸ್ಬಿಟ್ಟು ಸ್ವಸ್ತಿಕ್ ರಂಗೋಲಿಯನ್ನು ಹಾಕಬೇಕು. ಅದ್ರ ಮೇಲೆ ಒಂದು ಪೀಠ ಇಟ್ಬಿಟ್ಟು ಕೆಂಪು ಬಟ್ಟೆನ ಹಾಕಬೇಕು. ಅದ್ರ ಮೇಲೆ ಸ್ವಲ್ಪ ಅಕ್ಕಿನ ಹಾಕಿ ಕಳಶವನ್ನ ಪ್ರತಿಷ್ಠಾಪನೆ ಮಾಡ್ಬೋದು. ಇನ್ನು ಕಳಶದ ಚೆಂಬೊಳಗಡೆ ನೀರು ತುಂಬಿಸ್ಬಿಟ್ಟು ಕಳಶವನ್ನ ಪ್ರತಿಷ್ಠಾಪನೆ ಮಾಡಿ ಅದರೊಳಗಡೆನೆ ಸ್ವಲ್ಪ ಅರಿಶಿನ, ಕುಂಕುಮ, ಲಾವಂಚ ಬೇರು, ಒಂದು ಚಿಟಿಕೆ ಪಚ್ಚ ಕರ್ಪೂರ ಇದಿಷ್ಟನ್ನು ಹಾಕಬೇಕು. ಆಮೇಲೆ ನೀವು ವಿಳೆದೆಲೆ ಅಥವಾ ಮಾವಿನ ಸೊಪ್ಪು ಯಾವುದಾದ್ರೂ ಸರಿ ಇಟ್ಬಿಟ್ಟು ತೆಂಗಿನಕಾಯಿ ಇಟ್ಬಿಟ್ಟು ನೀವು ಕಳಶವನ್ನ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಕಳಶಕ್ಕೆ ಎರಡು ಎಳೆ ಗೆಜ್ಜೆ ವಸ್ತ್ರ ಹೂಗಳಿಂದ ಅಲಂಕಾರ ಮಾಡಬೇಕು. ಆನಂತರ ಕ್ಯಾಶ್ ಬಾಕ್ಸ್ ಏನಿಟ್ಟಿರ್ತೀರಲ್ಲ ಅದಕ್ಕೆ ಗೋಮೂತ್ರದಿಂದ ಚೆನ್ನಾಗಿ ಒರೆಸ್ಬೇಕು. ಅಥವಾ ಪನ್ನೀರು ಪನ್ನೀರ್ ಸಿಗುತ್ತೆ ನೋಡಿ, ರೋಸ್ ವಾಟರ್ ಇದೆಲ್ಲ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒರೆಸ್ಕೊಂಡು ಕುಂಕುಮವನ್ನು ಕಲಸ್ಬಿಟ್ಟು ಕುಂಕುಮದಿಂದ ನಿಮ್ಮ ಉಂಗುರದ ಬೆರಳಿನಿಂದ ಸ್ವಸ್ತಿಕನ್ನ ಬರಿಬೇಕು ಕ್ಯಾಶ್ ಬಾಕ್ಸ್ ಒಳಗಡೆ. ಮತ್ತೆ ಕ್ಯಾಶ್ ಬಾಕ್ಸ್ ಮೇಲೂ ಕೂಡ ನೀವು ಏನ್ ಲಾಕ್ ಹಾಕ್ತಿರಲ್ಲ ಆ ಜಾಗದಲ್ಲೂ ಕೂಡ ಬರಿಬೇಕು. ಆಮೇಲೆ ಅದಕ್ಕೆ ಗಂಧದ ಬೊಟ್ಟನ್ನ ಇಡಬೇಕು, ಸ್ವಲ್ಪ ಅಕ್ಷತೆಯನ್ನ ಹಾಕಬೇಕು. ಅದ್ರ ಮೇಲೆ ಒಂದು ಕೆಂಪು ಬಟ್ಟೆನ ಹಾಕ್ಬಿಟ್ಟು ಕ್ಯಾಶ್ ಬಾಕ್ಸ್ ಒಳಗಡೆ ನಾನು ಹೇಳ್ತಾ ಇರೋದು ಚೆನ್ನಾಗಿ ಒರೆಸ್ಕೊಂಡು ಕುಂಕುಮದಿಂದ ಸ್ವಸ್ತಿಕ್ ಬರಿಬೇಕು. ಅದ್ರ ಮೇಲೆ ಗಂಧದ ಬೊಟ್ಟನ್ನ ಇಡಬೇಕು, ಸ್ವಲ್ಪ ಅಕ್ಷತೆಯನ್ನ ಹಾಕಬೇಕು. ಆ ನಂತರ ಅದ್ರ ಮೇಲೆ ಒಂದು ಕೆಂಪು ವಸ್ತ್ರವನ್ನ ಹಾಕಬೇಕು. ಕಾಟನ್ ಆದ್ರೂ ಸರಿ ಅಥವಾ ಸಿಲ್ಕ್ ಆದ್ರೂ ಪರವಾಗಿಲ್ಲ. ಅಥವಾ ನಿಮ್ಗೇನಾದ್ರೂ ರೇಷ್ಮೆ ಕೆಂಪು ಬಟ್ಟೆ ಸಿಕ್ಕಿದ್ರೆ ಅದಂತೂ ಇಟ್ರಂತೂ ತುಂಬಾನೇ ಒಳ್ಳೇದು. ಅಕಸ್ಮಾತ್ ಸಿಕ್ಕಿಲ್ಲ ಅಂದ್ರೆ ನಾನು ಹೇಳಿರುವಂತ ಇದ್ರಲ್ಲಿ ಯಾವ್ದಾದ್ರು ಒಂದನ್ನ ನೀವು ಇಡ್ಬೋದು. ಅಥವಾ ಚೆನ್ನಾಗಿರುವಂಥ ಹೊಸ್ದಾಗಿರುವಂಥ ಬ್ಲೌಸ್ ಪೀಸ್ಗಳೇನಾದರೂ ಇದ್ದರೆ ಅದನ್ನು ಕೂಡ ನೀವು ಉಪಯೋಗಿಸ್ಕೋಬೋದು. ಅದನ್ನು ನೀವು ಫೋಲ್ಡ್ ಮಾಡಿಬಿಟ್ಟು ಕ್ಯಾಶ್ ಬಾಕ್ಸ್ನಲ್ಲಿ ಹಾಕಬೇಕು. ಅದರೊಳಗಡೆ ಆರು ತಾವರೆ ಬೀಜ, ಆರು ಗುಲ್ಗಂಜಿ, ಕೆಂಪು ಗುಲ್ಗಂಜಿ ತಗೋಬೇಕು. ನೀವು ಎಷ್ಟು ಬೇಕಾದರೂ ಹಾಕೋಬೋದು. ಆರು, ಒಂಬತ್ತು, ಇಪ್ಪತ್ತೊಂದು ಈ ರೀತಿ ನೀವು ಎಷ್ಟು ಬೇಕಾದರೂ ಕೆಂಪು ಗುಲ್ಗಂಜಿನ ಹಾಕೋಬೋದು. ತಾವರೆ ಬೀಜ ಮತ್ತೆ ಕೆಂಪು ಗುಲ್ಗಂಜಿನ ಹಾಕೋಬೇಕು. ಇದ್ರ ಜೊತೆಗೆ ಆರು ಲವಂಗ, ಆರು ಏಲಕ್ಕಿ ಕಾಯಿ, ಒಂದು ಕಾಯಿನು ಯಾವುದಾದ್ರೂ ಸರಿ, ಐದು ರೂಪಾಯಿ ಕಾಯಿನ್ ಆದ್ರೂ ಪರವಾಗಿಲ್ಲ, ಅಥವಾ ಬೆಳ್ಳಿ ಕಾಯಿನ್ ಇತ್ತು ಅಂದ್ರೆ ಅದಾದ್ರೂ ಪರವಾಗಿಲ್ಲ, ಅಥವಾ ತಾಮ್ರದ ಕಾಸು ಆ ಥರ ಏನಾದ್ರು ಇದ್ರೂ ಕೂಡ ನೀವು ಅದನ್ನು ಕೂಡ ನೀವು ಉಪಯೋಗಿಸ್ಕೋಬಹುದು. ಒಟ್ಟಿನಲ್ಲಿ ಒಂದು ಕಾಯಿನ್ನ ಇಡಬೇಕು. ಇದೆಲ್ಲನೂ ಒಂದು ಬಟ್ಲಲ್ಲಿ ಹಾಕಬೇಕು, ಕ್ಯಾಶ್ ಬಾಕ್ಸ್ನಲ್ಲಿ ಇಡಬೇಕು. ಆ ಬಟ್ಲಿಗೆ ಅರಿಶಿನ, ಕುಂಕುಮ, ಗಂಧ ಎಲ್ಲನೂ ಹಚ್ಚಿ ಕೆಂಪು ಹೂವನ್ನ ಇಟ್ಬಿಟ್ಟು ಕ್ಯಾಶ್ ಬಾಕ್ಸ್ನಲ್ಲಿ ಇಡಬೇಕು. ಕಳಶದ ಒಳಗಡೆ ಗಣಪತಿ ವಿಗ್ರಹ ನೀವು ಮನೆಯಿಂದ ತಗೊಂಡು ಹೋಗಿದ್ರೆ ಇಡ್ಬೋದು, ಇಲ್ಲ ಅಂದ್ರೆ ಅರಿಶಿನದಿಂದ ಗಣಪತಿ ಮಾಡಿಕೊಂಡು ಎರಡು ವಿಳೆದೆಲೆ ತೊಟ್ಟು ಕಳಶದ ಕಡೆ ಇಡಬೇಕು. ತುದಿ ನಿಮ್ಮ ಕಡೆ ಬರೋ ರೀತಿಲಿ ನೀವು ವಿಳೆದೆಲೆ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಸ್ವಲ್ಪ ಗರಿಕೆ, ಕೆಂಪು ಹೂವು ಎಲ್ಲನೂ ಹಾಕ್ಬಿಟ್ಟು ಅರಿಶಿನದಿಂದ ಗಣಪತಿಯನ್ನ ಮಾಡಿಕೊಂಡು ಅದಕ್ಕೆ ಇಪ್ಪತ್ತೊಂದು ಗರಿಕೆನ ಸಿಗಿಸಿ.
ಗಣಪತಿನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಎರಡೆಡೆ ಗೆಜ್ಜೆ ವಸ್ತ್ರವನ್ನ ಹಾಕ್ಬಿಟ್ಟು ಕೆಂಪು ಹೂನ ಇಟ್ಬಿಟ್ಟು ಅಲಂಕಾರ ಮಾಡ್ಕೋಬೇಕು. ಎರಡು ದೀಪಗಳನ್ನ ಹಚ್ಚಬೇಕು. ಯಥಾಶಕ್ತಿ ಐದು ಅಥವಾ ಮೂರು ಬಗೆಯ ಹಣ್ಣುಗಳನ್ನ ನೈವೇದ್ಯವಾಗಿ ಇಡಬೇಕು. ತೆಂಗಿನಕಾಯಿನ ಒಡೆದ್ಬಿಟ್ಟು ನೈವೇದ್ಯ ಮಾಡಿ ಪೂಜೆನ ಮಾಡ್ಕೋಬೇಕು. ಗಣಪತಿ ಮಂತ್ರನ ಹೇಳ್ತಾ ಲಕ್ಷ್ಮೀ ಮಂತ್ರಗಳನ್ನ ಹೇಳ್ಕೊಳ್ತಾ ಪೂಜೆ ಮಾಡಬೇಕು. ಅಂಗಡಿಯ ಬಾಗಿಲ ಹತ್ರ ಮಣ್ಣಿನ ದೀಪ ಹಚ್ಬೇಕು. ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡ್ತಾ ಪೂಜೆ ಮಾಡ್ಕೋಬೇಕು. ಇದಿಷ್ಟು ಆದ್ಮೇಲೆ ದೃಷ್ಟಿ ತೆಗಿಬೇಕು. ನಿಂಬೆ ಹಣ್ಣು, ಸೌತೆಕಾಯಿ ಮತ್ತೆ ಬೂದ್ ಗುಂಬಳಕಾಯಿಂದ ದೃಷ್ಟಿ ತೆಗಿಬೇಕು. ನೀವು ಸೋಮವಾರ ಸಂಜೆ ನೀವೆಲ್ಲ ಕಳಶ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿರ್ತೀರೋ ಅಂದ್ರೆ ಮಂಗಳವಾರ ಸಾಯಂಕಾಲ ಅದನ್ನ ವಿಸರ್ಜನೆ ಮಾಡಬೇಕು ಅಥವಾ ಬುಧವಾರ ಮೂರನೇ ದಿನಕ್ಕೆ ವಿಸರ್ಜನೆ ಮಾಡ್ಕೋಬಹುದು. ನೀವು ವಿಸರ್ಜನೆ ಮಾಡೋದಕ್ಕೆ ಹೋಗ್ಬೇಕಾದ್ರೂ ಅಷ್ಟೇನೆ, ಅಂಗಡಿ ಬಾಗಿಲನ್ನ ತೆಗಿಯೋಕ್ಕಿಂತ ಮೊದಲು ದೀಪ ಹಚ್ಚಬೇಕು. ಆಮೇಲೆ ನೀವು ಪೂಜೆಯನ್ನ ಮಾಡಿ ಕರ್ಪೂರವನ್ನ ಬೆಳಗ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ನೀವು ಬಲಭಾಗದಲ್ಲಿ ಹೂನ ತೆಗೆದ್ಬಿಟ್ಟು ಕಳಶನೆಲ್ಲ ಅಲ್ಗಾಡಿಸಿ ಒಂದೆರಡು ನಿಮಿಷ ಬಿಟ್ಬಿಟ್ಟು ದೀಪ ಇನ್ನು ಉರಿತಾ ಇರುತ್ತೆ, ಪರವಾಗಿಲ್ಲ, ಒಂದ್ ಕಡೆ ಸೈಡ್ನಲ್ಲಿ ಅದನ್ನ ಎತ್ತಿಟ್ಕೊಂಬಿಡಿ. ಆಮೇಲೆ ನೀವು ನೀವೆಲ್ಲ ವಿಸರ್ಜನೆ ಮಾಡ್ಕೋಬೋದು. ಕಳಶದ ನೀರನ್ನ ನೀವು ಮಾವಿನ ಎಲೆ ಅಥವಾ ವೀಳ್ಯದೆಲೆ ಹಾಕಿರ್ತೀರೋ ಆ ಎಲೆಗಳಿಂದ ಆ ನೀರನ್ನ ತಗೊಂಡ್ಬಿಟ್ಟು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ತಲೆ ಮೇಲೂ ಕೂಡ ಪ್ರೋಕ್ಷಣೆ ಮಾಡಿಕೊಂಡು ಆ ನೀರನ್ನ ಅಂದ್ರೆ ಉಳಿದಿರುವಂಥ ನೀರನ್ನ ಗಿಡಗಳಿಗೆ ಹಾಕ್ಬೋದು. ಇನ್ನು ಅರಿಶಿನದ ಗಣಪತಿ ನೀವೇನ್ ಮಾಡಿರ್ತೀರೋ ಅದನ್ನ ಮನೆಗೆ ತಗೊಂಡ್ ಬಂದ್ಬಿಟ್ಟು ಅದರಲ್ಲಿರುವ ಗರಿಕೆನ ಗಿಡಗಳಿಗೆ ಹಾಕ್ಬಿಡಿ. ಆ ಒಂದು ಅರಿಶಿನನ ಪುಡಿ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ನೀವು ಪ್ರತಿದಿನ ಕೆನ್ನೆಗೆ ಹಣೆಗೆ ಹಚ್ಕೊಳ್ಳೋದಕ್ಕೆ ಉಪಯೋಗಿಸ್ಕೋಬೋದು. ಮತ್ತೆ ಕ್ಯಾಶ್ ಬಾಕ್ಸ್ನಲ್ಲಿ ಏನಿಟ್ಟಿರ್ತೀರ ನೀವು ಆ ವಸ್ತುಗಳನ್ನ ಒಂದು ಕೆಂಪು ಬಟ್ಟೆನಲ್ಲಿ ಕಟ್ಬಿಟ್ಟು ನೀವು ಅದನ್ನ ಹಾಗೆ ಯಾವಾಗಲೂ ನೀವು ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೋಬೇಕು. ಇದಿಷ್ಟು ಕೂಡ ವ್ಯಾಪಾರ ಮಾಡುವಂಥ ಜಾಗದಲ್ಲಿ ದೀಪಾವಳಿ ಅಮಾವಾಸ್ಯೆ ದಿನ ಮಾಡುವಂಥ ಧನಲಕ್ಷ್ಮಿ ಪೂಜೆ ವಿಧಾನ ಇದು.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.